ದೊಡ್ಡವ್ರು ಮಾತಾಡ್ಲಿ, ಗೌರವ ತೋರಿಸ್ಬೇಡಿ. ಗೌರವ ತೋರಿಸಿ ಸ್ವಲ್ಪ 5 ನಿಮಿಷ ಇರಪ್ಪ. ಒಂದು 5 ನಿಮಿಷ ಇರಿ. ಒಂದು ನಿಮಿಷ ಇರ್ರಿ, ಒಬ್ರು ಮಾತಾಡ್ರಿ.
ಮೀಟಿಂಗಲ್ಲಿ ಮಾತಾಡಿದ್ರಲ್ಲಪ್ಪ, ನಾವು ಸ್ವಂತ ದುಡ್ಡಲ್ಲಿ ಕೂರ್ಸೋದು ನಿಮ್ಮ ಮೇಲೆ.
ಎಲ್ಲ ನೀವು ಕ್ಲಾರಿಫಿಕೇಶನ್ ತಗೊಳ್ಳಿ. ಯಾರು ಇಂಜಿನಿಯರ್ ಸರ್ ಬನ್ನಿ ಇಲ್ಲಿ.
ಚರ್ಚೆ ಆಯ್ತು.
ಅದು ಹೇಳಿ ನಿಂಟು ಅಲ್ಲ ಅಲ್ಲ.
ಈಗ ಅಫಿಷಿಯಲ್ ಆಗಿ PW engineer ಮಾಹಿತಿ ಕೊಡ್ತಾರೆ. ಫಸ್ಟ್ ಮಾಹಿತಿ ತಗೊಂಡು ಆಮೇಲೆ
ಇಲ್ಲ ಇಲ್ಲ ಇಲ್ಲ, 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 ಇಲ್ಲ. ಇವಾಗ ಕೇಳಿ ಸರ್, ಇನ್ನೊಂದ್ಸತಿ ಇವಾಗ ಕೇಳಿ ಸರ್, 5 ನಿಮಿಷ ಕೇಳಿ. ತಪ್ಪೇನಿಲ್ಲ, ಕೇಳಿ. ಇದು DPR ಇದು
ವರ್ಕ್
ಇರಿ, ಇರಿ, ಕೇಳ್ಕೊಳ್ಳಿ, ಏನು ಹೇಳ್ತಾರೆ ಕೇಳ್ಕೊಳ್ಳಿ.
ಆಯ್ತು ಸರ್, ಹೇಳಿ.
ಗಾಂಧಿ ತಾತಂದೆಲ್ಲ.
ಏ, ಅಲ್ಲ ರೀ, ಒಂದು 5 ನಿಮಿಷ ತಾಳ್ಮೆಯಿಂದ ಕೇಳಿ.
ಹೇಳಿ ಸರ್, ಹೇಳಿ ಸರ್.
ಹೇಳಕ್ ಅವಕಾಶ ಕೊಡ್ರಿ, ಕೇಳ್ರಿ ಫಸ್ಟ್.
ಆಯ್ತು ಸರ್, ಕೇಳ್ತೀವಿ ಸರ್, ಆಯ್ತು.
ನಾವು ಇಷ್ಟ ಮಾತಾಡ್ತಾ
ಆಯ್ತು ಸರ್, ಕೇಳಿ ಸರ್.
ಅರ್ಧ ಗಂಟೆ ಇಲ್ಲಿ ಕೇಳ್ತಾರ, ಕೇಳೋಣ.
ಸರ್, ಹೇಳಿ ಸರ್.
ಕೇಳಕ್ಕೆ ನಿಂತಿದ್ದೀವಿ.
ನೋಡಿ ಸರ್ ಅಲ್ಲಿ.
ಸರಿ ಸರ್.
ಈಗ ನಾವೇನು ಮಾಡ್ತೀವಿ, ಈ ಸ್ಟ್ಯಾಚು ಇಲ್ಲಿ ಇನ್ನೊಂದು ಸ್ಟ್ಯಾಚು ಇಷ್ಟೆಲ್ಲ ರೆಡಿ ಮಾಡಿ ಗಾಂಧೀಜಿ
ಸರಿ. ಸರಿ. ಸರಿ ಸರ್. ಅಲ್ವಾ ಸರ್, ಇಷ್ಟೇನಾ ಸರ್?
ಏ ಅಲ್ಲ ರೀ, ನಿಮ್ಗೆ ಹೇಳಕ್ ಬರ್ತಾ ಇಲ್ವೇನ್ರಿ? ಅಲ್ರಿ ನೋಡಿ, ಇದು ಸರ್ಕಲ್ ಇರಿ, ಒಂದ್ ನಿಮಿಷ ಇರ್ರಿ, ಬಿಡಿ ಬಿಡಿ. ಅವ್ರು ನೀವು ಎಕ್ಸ್ಪ್ಲೈನ್ ಮಾಡಕ್ ಗೊತ್ತಿಲ್ವಾ? ನೋಡಿ, ಸರ್ಕಲ್ ಅಭಿವೃದ್ಧಿಗೆ ತೆರವುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವಾಗ ಪ್ರೆಸೆಂಟ್ ಇರೋ, ಒಂದ್ ನಿಮಿಷ ಇರ್ರಿ, ಇಲ್ಲಿರೋ ಸ್ಟ್ಯಾಚು ಇಲ್ಲಿದೆ, ಇದು ಸರ್ಕಲ್ ಇಲ್ಲಿ ಬರುತ್ತೆ. ಸರ್ಕಲ್ ಅಷ್ಟೇ ಇವ್ರಿಗೆ ಡಿಸೈನ್ ಅಪ್ರೂವಲ್ ಆಗಿರೋದು, ವರ್ಕ್ ಆರ್ಡರ್ ಆಗಿರೋದು. ಸರ್ಕಲ್ ಒಂದ್ ನಿಮಿಷ ಇರಿ, ಸರ್ಕಲ್ ಡೆವಲಪ್ಮೆಂಟ್ ಅಷ್ಟೇ ಆಗಿರೋದು, ಸ್ಟ್ಯಾಚುಗೆ ಸರ್ ಆರ್ಡರ್ ಆಗಿಲ್ಲ. ನೀವು ಅದು ಆರ್ಡರ್ ಕಾಪಿ ತೋರಿಸಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಟೈಮ್ ಕೊಡಿ ನನಗೆ. ಅಲ್ಲಲ್ಲ, ಒಂದ್ ನಿಮಿಷ ಮಾಡ್ತೀನಿ ಇರ್ರಿ. ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಇರ್ರಿ. ನೋಡಿ, ಅವ್ರಿಗೆ ಹೇಳಕ್ ಬರ್ತಿಲ್ಲ. ಒಂದ್ ನಿಮಿಷ ಕೇಳಕ್ಕೆ. ಸರ್ಕಲ್ ಅಲ್ಲಿ ಇಲ್ಲಿರೋ ಸರ್ಕಲ್ ಅಲ್ಲಿ ಹೋಗ್ತಿದೆ, ಕರೆಕ್ಟ್ ಅಲ್ವಾ? ಸರ್ಕಲ್ಗೆ ಮಾತ್ರ ಇದು ಡೆವಲಪ್ಮೆಂಟ್ಗೆ ಇವ್ರಿಗೆ ಡಿಸೈನ್ ಅಪ್ರೂವಲ್ ಆಗಿರೋದು ಮತ್ತೆ ವರ್ಕ್ ಆರ್ಡರ್ ಆಗಿರೋದು. ಸ್ಟ್ಯಾಚುಗೆ ಎಲ್ಲೂ ಆಗಿಲ್ಲ, ಸ್ಟೇಜ್ ವರ್ಗೂ ಆಗಿದೆ ಅಷ್ಟೇ. ಸ್ಟ್ಯಾಚು ಯಾವುದು ಇನ್ನೂ ಡಿಸೈಡ್ ಆಗಿಲ್ಲ, ಅರ್ಥ ಆಯ್ತಾ? ಇದು ಇವಾಗ ಇರಿ, ಒಂದ್ ನಿಮಿಷ ಇರಿ. ಇಲ್ಲ ಇಲ್ಲ, ಸ್ಟ್ಯಾಚು ನೋಡಿ, ವರ್ಕ್ ಆರ್ಡರ್ ನೋಡಿ, ಸ್ಟ್ಯಾಚು ವರ್ಕ್ ಆರ್ಡರ್ ಎಲ್ಲೂ ಇಲ್ಲ. ನೀವು ಏನಾದ್ರು ತೀರ್ಮಾನ ಮಾಡಿ ನಿಮ್ದೇನೋ ಪ್ರತಿಭಟನೆ ಇದ್ರೆ ಸ್ಟ್ಯಾಚು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇಲ್ಲಲ್ಲ, ನಮಗೇನ್ ಬಂದಿರೋದು ಸ್ಟ್ಯಾಚು ಇದು ಏನಂದ್ರೆ ಇದು ತೆರವುಗೊಳಿಸ್ಬೇಕು, ಇಲ್ಲಿ ಯಾಕೆ ಸರ್ಕಲ್ ಡೆವಲಪ್ ಆಗ್ತದೆ. ಸರ್ಕಲ್ ಡೆವಲಪ್ಮೆಂಟ್ ಸರ್ಕಲ್ ಆ ಕಡೆ ಶಿಫ್ಟ್ ಆಗ್ತಾರೋದ್ರಿಂದ, ಸರ್ಕಲ್ ಆ ಕಡೆ ಶಿಫ್ಟ್ ಆಗ್ತಾ ಇರೋದ್ರಿಂದ ಸರ್ಕಲ್ ನ ತೆರವುಗೊಳಿಸಿ ಅಲ್ಲಿ ಇಡಬೇಕು. ಅಲ್ಲಿ ಸರ್ಕಲ್ ಬರುತ್ತೆ, ಇದನ್ನ ಅಲ್ಲಿವರೆಗೂ ಎಲ್ಲಿ ಪುರಸಭೆಯಲ್ಲಿ ಇಡಬೇಕು ಅನ್ನೋದು. ಪುರಸಭೆಯಲ್ಲಿ ಅದನ್ನ ಇಡ್ತಾರೆ, ನಿಮಗೂ ತೋರಿಸ್ತಾರೆ. ನೀವು ಹೋಗಿ ಪುರಸಭೆಯಲ್ಲಿ ಎಲ್ಲಿ ನೀವು ಡಿಸೈಡ್ ಮಾಡಿ ಎಲ್ಲಿ ಇಡ್ತಾರೋ ಅಲ್ಲಿ ಇಟ್ಟಿರ್ತಾರೆ. ಅದಾದ್ಮೇಲೆ ಪ್ರತಿಷ್ಠೆ ಟೈಮಲ್ಲಿ ನೀವು ಕೇಳ್ಕೊಳ್ಳಿ, ಡಿಪಾರ್ಟ್ಮೆಂಟು ನಿಮ್ದು ಏನಿದೆಯೋ, ನೀವು ಸಾರ್ವಜನಿಕವಾಗಿ ಏನು ಸಭೆ ಮಾಡ್ತೀರೋ, ನಿಮ್ಮ ಒಪಿನಿಯನ್ ಕೇಳ್ಬೇಕಾದ್ರೆ ಅದು ಅವತ್ತು.
ಸರ್, ಒಂದ್
ಇವತ್ತು ಪ್ರೆಸೆಂಟ್ ಆಗಿ I mask ಮತ್ತು ಇದನ್ನ ಏನು ಇದನ್ನೆಲ್ಲ ತೆಗಿಸ್ತೀವಲ್ಲ, ಸರ್ಕಲ್ ಡೆವಲಪ್ಮೆಂಟ್ಗೆ ಮತ್ತು ಸರ್ಕಲ್ ಡೆವಲಪ್ಮೆಂಟ್ಗೆ ತೆಗಿಸ್ತಾ ಇರೋದಕ್ಕೆ ತೆರವುಗೊಳಿಸಲು ಡಿಪಾರ್ಟ್ಮೆಂಟ್ ಬಂದಿರೋದು.
ಇಲ್ಲ, ಮುಗೀತು ಸರ್.
ಮುಗೀತು.
ಸರ್, ಈಗ ನೀವು ಹೇಳಿದ್ದೆಲ್ಲ ಆಯ್ತಾ ಸರ್?
ಸರಿ ಸಾಹೇಬ್ರೆ,
ನೀವು ಹೇಳಿದ್ದಾಯ್ತಾ?
ಇಲ್ಲಿ ಹೇಳ್ತಾರೆ.
ಅವ್ರು ಹೇಳಿ.
ಒಂದು DC approval ಆಗಿರೋದು ಒಂದು ಇದಿಲ್ಲ.
ದೂರ ಹೋಗಿ, ಎಲ್ಲ ದೂರ ಹೋಗಿ. ಏ, ಅವ್ರನ್ನ ಯಾಕೆ ಕಳಿಸ್ತಾ ಇದ್ದೀರಿ? ನಮ್ಮವ್ರನ್ನ ಯಾಕೆ ಕಳಿಸ್ತೀರಿ? ಅವ್ರ ಕಡೆಯವ್ರ್ ಕಳಿಸ್ತಾ
ತೆಗಿಯಕ್ಕಂದವ್ರು ಕಳಿಸ್ತಾ ಇದ್ದಾರೆ.
ಸರ್, ಈಗ ಬೇಡ, ಸೋಲೂರು ಹೋಬಳಿ ನಮ್ದು.
ನಾನು ವಿವರಣೆ ಹೇಳಿದ್ದು. ಏ, ಸೋಲೂರು ವಿಚಾರದಲ್ಲಿ ಸೋಲೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ದು ಆಯ್ತು ಗುರು.
ಆಯ್ತು ಬಿಡ್ರಿ, ಅದನ್ನ ಕೇಳ್ರಪ್ಪ.
ಇವಾಗ ತಡೆ ಏನ್ ಗೊತ್ತಾ, ಪ್ರಸ್ತಾವನೆ ಕೊಟ್ಟಿದ್ರು, ಅಪ್ರೂವಲ್ ಆಗಿದೆ ಅವಾಗ, ಅಪ್ರೂವಲ್ ಆಗಿದೆ ಯಾವ ಕಾಲದಲ್ಲಿ?
ಕನ್ಫ್ಯೂಷನ್ ಮಾಡಕ್ಕಾಗಲ್ಲ ಸರ್. ಸರ್ ಕೇಳಿ ಸರ್, ಸರ್ ಸರ್ ಸೋಲೂರು ನಮ್ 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 ನಿಮಿಷ ಈಗ ಕನ್ಫ್ಯೂಷನ್ ನೋಡಿ ಸರ್, ಅದು ನಮ್ಮ
ಇಲ್ಲ ಅವ್ರಿಗೆ PM ಇರಿ ಈಗ ಈಗ ಕುಮಾರಸ್ವಾಮಿ ಕಾಲದಲ್ಲಿ ಹೋಗಿತ್ತು ಅಂತ ಇಟ್ಕೊಳ್ಳಿ ಪ್ರಸ್ತಾವನೆ. ಬೇರೆ ವಿಚಾರ ಮಾತಾಡಿ ಸರ್.
ಏ ಒಂದ್ ನಿಮಿಷ, ಏ ನಾವೇ, ಏ ಒಂದ್ ನಿಮಿಷ ತಳಿ ಸರ್.
ಸರ್ ಈಗ ಬೇರೆ ವಿಚಾರ ಬೇಡಿ ಸರ್. ಅದು ನಮಗೆ ದೇಹದಲ್ಲಿ ಒಂದು ಅಂಗ, ನಾವು ಅದ್ರ ವಿರೋಧ ಮಾಡ್ತಾ ಇದೀವಿ. ನಾವು ಯಾವುದೇ ಕಾರಣಕ್ಕೂ ಮಾಗಡಿ ತಾಲೂಕಿಂದ ಹೋಗ್ಕೂಡ್ದು ಅನ್ನೋದು ನಮ್ಮ ಭಾವನೆ. ಅದಕ್ಕೆ ಕಾನೂನು ಹೋರಾಟ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಈಗ ಸ್ಥಳೀಯವಾಗಿ ಸರ್ ಯಾವುದೇ ಕಾರಣಕ್ಕೂ ಪ್ರತಿಮೆನ ಇವತ್ತು ನಾವು ತೆರವುಗೊಳಿಸ್ಲಿಕ್ಕೆ ಬಿಡೋಲ್ಲ
ಫೈನಲ್ ಹೇಳಿ ಸರ್. ಪ್ರತಿಮೆ ಇವಾಗ ನಾನು ಒಂದ್ ನಿಮಿಷ ಹೇಳಿ, ಪ್ರತಿಮೆ ಏನಾರು ಅವ್ರು ತೆರವು ಮಾಡಿದ್ರೆ ನಿಮ್ಮ ಹೋರಾಟ ಯಾವ ತರ ಇರುತ್ತೆ ಇವತ್ತು?
ಸರ್. ಹೇಳಿದ್ವಲ್ಲ, ತೆರವು ಮಾಡ್ಲಿಕ್ಕೆ ನಾವು ಬಿಡಲ್ಲ,
ಬನ್ನಿ
ನಾವು ಓಡೋದಕ್ಕೆ ಮಾಡಲ್ಲ. ಆಮೇಲೆ ಗಾಂಧಿ ಜಯಂತಿವರೆಗೂ ಪ್ರತಿಮೆ ಇಲ್ಲಿ ಇರ್ಲಿ, ಗಾಂಧಿ ಜಯಂತಿ ಮಾಡ್ಲಿ, ಸಾರ್ವಜನಿಕ ಸಭೆ ಕರೆಯೋಣ.
ಅಣ್ಣ, ಬನ್ನಿ ಸರ್,
ಆಮೇಲಿಂದ ಸಾರ್ವಜನಿಕರು ನೇತೃತ್ವದಲ್ಲಿ ಎಲ್ಲಾನು ಕೂತ್ಕೊಂಡು ಏನ್ ತೀರ್ಮಾನ ಮಾಡ್ತಾರೋ ಮಾಡ್ಲಿ. ಫಸ್ಟ್ ಈ ರಸ್ತೆ ಅಭಿವೃದ್ಧಿ ಆಗ್ಲಿ. ಒಂದ್ ನಿಮಿಷ ಸರ್, 20 ನಿಮಿಷದಲ್ಲಿ 20 ದಿವಸದಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರ ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ದಯಮಾಡಿ ಗಾಂಧಿ ಜಯಂತಿಗೆ ಗಾಂಧೀಜಿ ಇಲ್ದಂಗೆ ಮಾಡಬೇಡಿ. ನೀವು ವೈಯಕ್ತಿಕ ದುಡ್ಡಲ್ಲಿ ಮಾಡ್ತೀನಿ ಅಂತ ಎಲ್ಲೂ ಮಾಹಿತಿ ಇಲ್ಲ. ನಾವು ಟೆಂಡರ್ ಆಗಿದೆ ಸರ್ಕಾರದ ವತಿಯಿಂದ, ರಾಜಕಾರಣ ಮಾಡೋದು ಬೇಡ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆಗಿಯೋದಕ್ಕೆ ಬಿಡಲ್ಲ. ನೀವು ಗಾಂಧಿ ಜಯಂತಿ ಇಲ್ಲಾಗ್ಲಿ, ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಲಿ, ಉತ್ತರ ಕೊಡ್ಲಿ ನಮ್ಗೆ. DC ಈಗ ನಾವ್ ಏನೇ ಮಾಡ್ಬೇಕು ಅಂದ್ರು ನಮ್ಮ ಬಾಡಿನಲ್ಲಿ ರೆಸಲ್ಯೂಷನ್ ಆಗಿ ಸುಪ್ರೀಂ ಅಲ್ಲ, DC approval ಆಗಿ ಬರ್ಬೇಕು. ದಯಮಾಡಿ ಮಾಡಿ. 20 ದಿವಸದಲ್ಲಿ ಆಗಲ್ಲ, ದೇಶ ಏನು ಮುಳುಗೋಗಲ್ಲ. ಒಂದು ಕಾಲು ವರ್ಷದಿಂದ ರಸ್ತೆ ಆಗಿಲ್ಲ, ಸ್ಥಳೀಯರೆಲ್ಲ ಆರೋಪ ಮಾಡ್ತಾವ್ರೆ ಏನೇನ್ ತೊಂದರೆ ಆಗ್ತಿದೆ ಅಂತ. ಅದ್ರ ಕಡೆ ಗಮನ ಕೊಡಿ. ಗಾಂಧೀಜಿನ ಆಮೇಲಿಂದ ತೆರವುಗೊಳಿಸೋದ, ಇನ್ನೊಂದು ಗಾಂಧೀಜಿ ನೀಡೋದ, ನೀವು ಸಾರ್ವಜನಿಕ ಸಭೆ ಕರೀರಿ ಸ್ವಾಮಿ, ನಾವು ವಿರೋಧ ಇಲ್ಲ. ಅಭಿವೃದ್ಧಿಗೆ ಯಾವತ್ತೂ ನಾವು ವಿರೋಧ ಮಾಡ್ತಿಲ್ಲ, ಕರೀರಿ. ಜನಾಭಿಪ್ರಾಯ ಏನ್ ಹೇಳ್ತಾರೋ ಅದ್ ಮಾಡ್ಕೊಂಡು ಇಲ್ವಾ ಹಿಂದಗಡೆ
ಜನರಲ್ ಬಾಡಿ ಮೀಟಿಂಗಲ್ಲಿ ಇಲ್ಲಿ ಚರ್ಚೆ ಆಗಿಲ್ಲ.
ಸರ್ ಆಗಿದೆ. ನಾನು ಅವತ್ತು ವಿರೋಧ ಮಾಡಿದೀವಿ, ಸ್ವಂತ ದುಡ್ಡಲ್ಲಿ ಮಾಡ್ತೀವಿ ಅಂತ
ನಿಮ್ ಪ್ರಶ್ನೆಗೆ ಅಲ್ಲಿ ಉತ್ತರ ಕೊಡ್ತಾರೆ, ಬನ್ನಿ ಒಂದು
ಬಂದೆ ಸರ್, ಬಂದೆ,
ಹಲೋ, ಇರಿ ಒಂದ್ ನಿಮಿಷ.
ಬನ್ನಿ ಸರ್, ಬನ್ನಿ ಸರ್.
ಅದನ್ನ ಮಾಡ್ತಾ ಇದ್ದೀನಿ.
ನಾವೇನ ಇದು 250 ಸರ್ವೆ ಐತೆ.
ಗಾಡಿ.
ಎಲ್ಲ ಗುರು.